ಅಂದು ಭಾನುವಾರ. ಸ್ವರೂಪ ಹಾಗೂ ಪ್ರಿಯಾಳಿಗೆ ಆಫೀಸ್ ರಜಾ ದಿನ. ಪ್ರತಿ ಭಾನುವಾರನೂ ಎಲ್ಲಾದರೂ ತಿರುಗಾಡಲು ಹೋಗುವುದು ಅವರಿಗೆ ವಾಡಿಕೆಯಾಗಿತ್ತು. ಇಬ್ಬರು ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಪ್ರೀತಿಸ್ತಾ ಇದ್ರು. ಪ್ರಿಯಾ ಸ್ವರೂಪನ ಕೈ ಹಿಡಿದು, ಇನ್ಮುಂದೆ ನನ್ನಿಂದ ಕಾಯೋಕೆ ಆಗೋದಿಲ್ಲ, ನಾವು ಆದಷ್ಟು ಬೇಗ ಮದುವೆಯಾಗಿ ಬಿಡೋಣ. ಸ್ವರೂಪ್ ತುಸು ನಿಸ್ಸಹಾಯಕ ಧ್ವನಿಯಲ್ಲಿ, ಇದಕ್ಕೆ ಈಗ ನಾನು ಏನ್ ತಾನೇ ಹೇಳಲಿ, ನಿನಗಂತೂ ನಮ್ಮಮ್ಮನ ಬಗ್ಗೆ ಗೊತ್ತೇ ಇದೆ. ಅವರಂತೂ ಬಡಪಟ್ಟಿಗೆ ಯಾವ ಹೆಣ್ಣನ್ನು ಮೆಚ್ಚುವವರಲ್ಲ. ಇದಕ್ಕೆ ಮೇಲೆ ನಮ್ಮಿಬ್ಬರದ್ದು ಬೇರೆ ಜಾತಿ. ನಿಮ್ಮದು ಗತ್ತು ಗಹಿರತ್ತಿನ ಅತಿ ಶ್ರೀಮಂತಿಕೆ ದರ್ಪದ ಗೌಡರ ಮನೆತನದ ವಂಶ. ನಮ್ಮದು ಕೆಳ ಮಧ್ಯಮ ವರ್ಗದ ಬಾಡಿಗೆ ಮನೆಯಲ್ಲಿ ವಾಸಿಸುವ ಬ್ರಾಹ್ಮಣರ ಕುಟುಂಬ. ಹೀಗಿರುವಾಗ ನಮ್ಮಿಬ್ಬರಲ್ಲಿ ಈ ಪ್ರೇಮ ಇಷ್ಟು ಗಾಢವಾಗಿ ಬೆಳೆದು ಬಂದುಬಿಟ್ಟಿದೆ. ಇದರಲ್ಲಿ ನಮ್ಮ ತಪ್ಪಾದರೂ ಏನು? ಅವರಿಗೆ ನನ್ನನ್ನು ತಮ್ಮ ಸೊಸೆಯಾಗಿ ನೋಡುವ ವಿಶಾಲ ಮನೋಭಾವ ಬರಬೇಕು ಅಷ್ಟೇ. ಕಳೆದ ಮೂರು ವರ್ಷಗಳಿಂದ ಹೇಳ್ತೇನೆ ಇದ್ದೇನೆ, ನೀನು ಅಮ್ಮನ ಬಳಿ ನಿಧಾನವಾಗಿ ಈ ವಿಷಯ ಮಾತನಾಡು. ಹೀಗೆ ಒಂದ್ಸಲ ಇಂಡೈರೆಕ್ಟಾಗಿ ಹಿಂಟು ಕೊಟ್ಟೆ, ಅವರು ಲೇಷ ಮಾತ್ರವೂ ಒಪ್ಪಲು ಸಿದ್ಧರಿಲ್ಲ. ನಿನ್ಗಂತೂ ಗೊತ್ತೇ ಇದೆ, ಅಮ್ಮನನ್ನು ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ. ಚಿಕ್ಕಂದಿನಲ್ಲೇ ನನ್ನ ತಂದೆ ತೀರಿಕೊಂಡಾಗಿನಿಂದ ಅವರು ನನ್ನನ್ನು ಬಹಳ ಕಷ್ಟಪಟ್ಟು ಪ್ರೀತಿಯಿಂದ ಬೆಳೆಸಿದ್ದಾರೆ. ಹಾಗಿರುವಾಗ ಅವರನ್ನು ವಿರೋಧಿಸುವ ಪ್ರಶ್ನೆಯೇ ಇಲ್ಲ. ಒಂದ್ಸಲ ಅವರು ನಿನ್ನನ್ನು ಒಪ್ಪಿಬಿಡಲಿ ಸಾಕು, ನಂತರ ಯಾವ ತೊಂದರೆಯೂ ಇಲ್ಲ. ನೀನವರನ್ನು ಭೇಟಿಯಾಗೋದು, ನಾನೇ ಭೇಟಿ ಮಾಡಿಸೋದು ಅಂತಿಟ್ಕೊ. ಅಕಸ್ಮಾತ್ ಅವರು ನಿನ್ನನ್ನು ಯಾವುದೋ ಕಾರಣಕ್ಕೆ ರಿಜೆಕ್ಟ್ ಮಾಡಿಬಿಟ್ರೆ ಆಮೇಲೆ ಸಹಜವಾಗಿ ನೀನು ನನ್ನಿಂದ ದೂರ ಆಗ್ಬಿಡ್ತೀಯ. ಈ ಕೆಟ್ಟ ಭಯದಿಂದಲೇ ನಾನು ನಿನ್ನನ್ನು ಅವರಿಗೆ ಪರಿಚಯಿಸ್ತಾ ಇಲ್ಲ. ಏನ್ ಮಾಡಿ ಅವರನ್ನು ಒಪ್ಪಿಸಲಿ ಅಂತ ತಲೆ ಕೆಡುವ ಹಾಗೆ ಪ್ಲ್ಯಾನ್ ಮಾಡ್ತಾ ಇರ್ತೀನಿ. ನೋಡು ಸ್ವರು, ಈಗ ನಾನಂತೂ ನಿನ್ನನ್ನು ಬಿಟ್ಟು ಬೇರೆ ಯಾರನ್ನು ಮದುವೆಯಾಗಿ ಸೆಟಲ್ ಆಗ್ತೀನಿ ಅನ್ನೋದು ನಡೆಯದ ಮಾತು. ಎಂದೆಂದೂ ನಾನು ನಿನ್ನನ್ನು ಬಿಟ್ಟಿರಲಾರೆ. ಹಾಗಿರುವಾಗ ಏನಾದರೂ ಮಾಡಿ ನಿಮ್ಮ ಅಮ್ಮನನ್ನು ಒಪ್ಪಿಸುವುದು ಒಂದೇ ಈಗ ಉಳಿದಿರುವ ದಾರಿ. ಆದರೆ ನಮ್ಮಮ್ಮನ ಮನಸ್ಸು ಗೆಲ್ಲೋದು ಅಂದರೆ ಭಾರೀ ಕಷ್ಟದ ಕೆಲಸ. ಮರಳುಗಾಡಿನಲ್ಲಿ ಬಾವಿ ತೋಡಿದಂತೆ ಅದೇ ಮರಳನ್ನು ಹಿಂಡಿ ಒಳ್ಳೆ ಎಣ್ಣೆ ತೆಗೆದಂತೆ ಅಂದುಕೋ. ಸರಿ, ಹಾಗಿದ್ರೆ ನಾನು ಈ ಸವಾಲನ್ನು ಸ್ವೀಕರಿಸ್ತೀನಿ. ನನಗಂತೂ ಇಂತಹ ಚಾಲೆಂಜ್ ಎದುರಿಸಿ ಅದರಲ್ಲಿ ಗೆಲ್ಲುವುದು ಒಂದು ಹವ್ಯಾಸವೇ ಆಗಿದೆ ಎನ್ನುತ್ತಾ ಹತ್ರ ಬಂದು ಅವನ ಕೊರಳಿಗೆ ತನ್ನ ಕೈಯನ್ನು ಮಾಲೆ ಹಾಕಿದಳು. ಅವಳ ಇಂತಹ ಹಾವಭಾವಗಳಿಗೆ ಎಂದೋ ಮನಸೋತಿದ್ದ ಸ್ವರೂಪ್ ಅವಳನ್ನು ಹಾಗೆ ತನ್ನ ಎದೆಗೆ ಒರಗಿಸಿಕೊಳ್ಳುತ್ತಾ, ಖಂಡಿತ ಇದಕ್ಕೆ ಬೇಕಾದ ಸಹಕಾರ ನನ್ನ ಕಡೆ ಇರುತ್ತದೆ ಎಂದ. ನಂತರ ಇಬ್ಬರು ಹೊರಡಲು ಎದ್ದು ನಿಂತರು. ಅದಾಗಲೇ ತಡವಾಗಿತ್ತು. ಆದರೆ ಇದನ್ನೆಲ್ಲ ನೀನು ಹೇಗೆ ನಿಭಾಯಿಸ್ತೀಯಾ? ಸ್ವರೂಪ್ ಕುತೂಹಲದಿಂದ ಕೇಳಿದ. ಅದು ನನ್ನ ಜವಾಬ್ದಾರಿ. ಅದಿರಲಿ, ನಿಮ್ಮಮ್ಮ ಇದೇ ವಾರ ಯಾವುದೋ ಬಿಸ್ನೆಸ್ ಮೀಟಿಂಗಾಗಿ ಮುಂಬೈಗೆ ಹೊರಡುತ್ತಾರಲ್ವೇ? ಮೊನ್ನೆ ನೀನೇ ಹೇಳಿದ ಹಾಗಿತ್ತು. ಹೌದು, ಮುಂದಿನ ಮಂಗಳವಾರ ಅವರು ಹೊರಡ್ತಾರೆ. ಆದಷ್ಟು ಬೇಗ ಅವರಿಗೆ ಟಿಕೆಟ್ ಬುಕ್ ಮಾಡಿಸ್ಬೇಕು.
ಹಾಗಿದ್ರೆ ಒಂದು ಕೆಲಸ ಮಾಡು, ಒಂದರ ಬದಲು ಎರಡು ಟಿಕೆಟ್ ಬುಕ್ ಮಾಡಿಸು. ಈ ಸಲದ ಪ್ರಯಾಣದಲ್ಲಿ ನಾನವರಿಗೆ ಜೊತೆಯಾಗಿರ್ತೇನೆ, ಆದರೆ ಅಪರಿಚಿತಳಾಗಿ ಅವರನ್ನು ಪ್ರಯಾಣದಲ್ಲೇ ಭೇಟಿಯಾಗ್ತೀನಿ. ಈ ಬಗ್ಗೆ ನೀನು ಅವರಿಗೆ ಏನು ಹೇಳಬಾರ್ದು. ಕಣ್ಣು ಕುಣಿಸುತ್ತಾ ಪ್ರಿಯಾ ಹೇಳಿದಾಗ ಸ್ವರೂಪನಿಗೆ ಇವಳ ಐಡಿಯಾ ಏನಿರಬಹುದು ಎಂದು ತುಸು ಆಶ್ಚರ್ಯವಾಯಿತು. ಪ್ರಿಯಾಳಿಗೆ ತನ್ನ ಬಗ್ಗೆ ಸಂಪೂರ್ಣ ಭರವಸೆ ಇತ್ತು. ದೂರದ ಪ್ರಯಾಣದಲ್ಲಿ ನಾವು ಎದುರಿಗಿನ ವ್ಯಕ್ತಿಯನ್ನು ಸರಿಯಾಗಿ ಗುರುತಿಸಿ ನಿಧಾನವಾಗಿ ಅರ್ಥ ಮಾಡ್ಕೋತೇವೆ ಎಂಬ ದೃಢ ನಂಬಿಕೆ ಇತ್ತು. ಜೊತೆ ಜೊತೆಯಲ್ಲಿ ಪ್ರಯಾಣ ಮಾಡೋದ್ರಿಂದ ಗಂಟೆಗಟ್ಟಲೆ ಮಾತನಾಡಬಹುದು. ಪರಸ್ಪರರನ್ನು ಇಂಪ್ರೆಸ್ ಮಾಡಲು ಒಳ್ಳೆಯ ಅವಕಾಶ. ತಮ್ಮ ಸೊಸೆ ಕುರಿತಾಗಿ ಅವರ ಮನದಲ್ಲಿ ಏನಿದೆ ಅಂತ ಸ್ಪಷ್ಟವಾಗಿ ತಿಳಿಯಬಹುದು. ಅವರ ಮನದಲ್ಲಿ ತನಗಾಗಿ ಜಾಗ ಮಾಡ್ಕೋಬಹುದು. ಹೇಗಾದರೂ ಸರಿ, ಇದನ್ನು ಒಂದು ಅಂತಿಮ ಪರೀಕ್ಷೆ ಎಂಬಂತೆ ಎದುರಿಸಿ ಇದರಲ್ಲಿ ಗೆದ್ದೇ ತೀರಬೇಕು ಎಂದು ನಿರ್ಧರಿಸಿದ್ಲು. ಸ್ವರೂಪ್ ನಸುನಗುತ್ತಾ ಅವಳ ಐಡಿಯಾ ಒಪ್ಕೊಂಡಿದ್ದ. ಆದರೆ ಇದರಲ್ಲಿ ಅವನಿಗೆ ಹೆಚ್ಚಿನ ಭರವಸೆ ಇರಲಿಲ್ಲ. ಆದರೂ ಅವನಿಗೆ ಪ್ರಿಯಾಳ ಈ ಪ್ರಾಮಾಣಿಕ ಪ್ರಯತ್ನದ ಬಗ್ಗೆ ಮೆಚ್ಚುಗೆ ಮೂಡಿತು. ಆದರೆ ಅವನಿಗೆ ಅಮ್ಮನ ಹಠಮಾರಿ ಸ್ವಭಾವದ ಬಗ್ಗೆ ಗೊತ್ತಿತ್ತು. ಆದರೂ ಅವನು ಒಪ್ಕೊಂಡಿದ್ದ. ಅದೇ ದಿನ ಅವನು ಮುಂಬೈಗೆ ಹೊರಡುವ ರೈಲಿನಲ್ಲಿ ಎರಡು ಟಿಕೆಟ್ ಬುಕ್ ಮಾಡಿಸಿದ್ದ. ಹಿತಕರ ಎ ಸಿ ಕಂಪಾರ್ಟ್ಮೆಂಟ್ನ ಮೇಲೆ ಕೆಳಗಿನ ಬರ್ತ್ ಸಿಗುವ ಹಾಗೆ ವ್ಯವಸ್ಥೆ ಮಾಡಿಕೊಂಡ. ಬೇಕೆಂದೇ ಅಮ್ಮನಿಗೆ ಅಪ್ಪರ್ ಬರ್ತ್ ಸಿಗುವ ಹಾಗೆ ಮಾಡಿ ಪ್ರಿಯಾಳಿಗೆ ಲೋಯರ್ ಬರ್ತ್ ಫಿಕ್ಸ್ ಮಾಡಿಸಿದ್ದ. ಮುಂಬೈಗೆ ಹೊರಡಬೇಕಾದ ಎರಡು ದಿನಗಳ ಹಿಂದಿನಿಂದಲೇ ಪ್ರಿಯಾ ಬೇಕಾದ ತಯಾರಿ ಶುರು ಮಾಡಿಕೊಂಡಿದ್ಲು. ಇದು ಅವಳ ಜೀವನದ ಒಂದು ಪ್ರಮುಖ ಪ್ರಯಾಣವಾಗಿತ್ತು. ಅವಳ ವೈವಾಹಿಕ ಜೀವನಕ್ಕೆ ಇದು ಮುಖ್ಯ ತಿರುವಾಗಲಿತ್ತು. ತಮ್ಮಿಬ್ಬರ ಪ್ರೇಮದ ಬೆಸುಗೆ ಇದೇ ಪ್ರಯಾಣದ ಆಧಾರದ ಮೇಲೆ ನಿಂತಿತ್ತು. ಸ್ವರೂಪನ ತಾಯಿ ಜಾನ್ಕಮ್ಮನನ್ನು ಇಂಪ್ರೆಸ್ ಮಾಡಲು ಬೇಕಾದ ಎಲ್ಲ ಸಾಮಗ್ರಿ ಜೋಡಿಸಿಕೊಂಡ್ಲು. ಮಾನಸಿಕವಾಗಿ ಸಿದ್ಧಳಾದಳು. ರೈಲು ಸಂಜೆ ಬೆಂಗಳೂರಿನಿಂದ ನಾಲ್ಕು ಮೂವತ್ತೈದಕ್ಕೆ ಹೊರಡಲಿತ್ತು. ಮಾರನೇ ದಿನ ಎಕ್ಸ್ಪ್ರೆಸ್ ಮುಂಬೈ ತಲುಪಲಿತ್ತು. ಅಂತೂ ದೂರದ ಪ್ರಯಾಣ ಎಂಬುದರಲ್ಲಿ ಸಂದೇಹ ಇಲ್ಲ. ಈ ದೀರ್ಘ ಪ್ರಯಾಣದ ಸದಾವಕಾಶವನ್ನು ಅವಳು ಸರಿಯಾಗಿ ಬಳಸಬೇಕಿತ್ತು. ಅವರ ಹೃದಯ ಗೆದ್ದು ತನ್ನ ಪರಿಚಯ ಬೆಳೆಸಬೇಕಿತ್ತು. ಅವಳು ಸಮಯಕ್ಕೆ ಮೊದಲೇ ರೈಲ್ವೆ ಸ್ಟೇಷನ್ ತಲುಪಿದಳು. ಬಹಳ ಕಾತರದಿಂದ ಸ್ವರೂಪ್ ಮತ್ತು ಅವನ ತಾಯಿಯ ಆಗಮನಕ್ಕಾಗಿ ಕಾಯತೊಡಗಿದಳು. ಅದಾದ ಸ್ವಲ್ಪ ಹೊತ್ತಿಗೆ ಸ್ವರೂಪ್ ಅಮ್ಮನ ಲಗೇಜ್ ಹಿಡಿದು ಬರ್ತಾ ಇರೋದು ಕಾಣಿಸಿತು. ಜೊತೆಗೆ ಅವನ ತಾಯಿ ನಿಧಾನವಾಗಿ ಹೆಜ್ಜೆ ಹಾಕ್ತಾ ಇದ್ರು. ದೂರದಿಂದಲೇ ಇಬ್ಬರು ಕಣ್ಣಲ್ಲೇ ಆಲ್ the best ಹೇಳ್ಕೊಂಡ್ರು. ರೈಲು ಬರುತ್ತಲೇ ಪ್ರಿಯ ಚಂಗನೆ ಏರಿ ತನ್ನ ಬರ್ತಿದ ಕಡೆ ಹೋಗಿ ಸಾಮಗ್ರಿಗಳನ್ನು ಜೋಡಿಸ್ಕೊಂಡ್ಲು. ಸಮಯಕ್ಕೆ ಸರಿಯಾಗಿ ಎಕ್ಸ್ಪ್ರೆಸ್ ಹೊರಟಿತು. ಎಣಿಸಿದಂತೆಯೇ ಸ್ವರೂಪನ ತಾಯಿಗೆ ಕೆಳಗಿನಿಂದ ಮೇಲಿನ ಬರ್ತಿಗೆ ಹತ್ತುವುದು ಕಷ್ಟ ಆಯಿತು. ಹೀಗಾಗಿ ಪ್ರಿಯಾ ತನ್ನ ಬರ್ತನ್ನು ಅವರಿಗೆ ಬಿಟ್ಕೊಟ್ಟು ತನ್ನ ಲಗೇಜ್ ಪೂರ್ತಿ ಮೇಲೆ ಶಿಫ್ಟ್ ಮಾಡಿಕೊಂಡ್ಲು. ಈ ರೀತಿ ತಮ್ಮ ಪ್ರಯಾಣ ಸುಖಕರವಾಗಿ ಆರಂಭಗೊಂಡಿದ್ದು ಅವರಿಗೂ ಖುಷಿ ಎನಿಸಿತು. ಅವರಿಗೆ ಮಂಡಿ ನೋವು ಇದ್ದಿದ್ರಿಂದ ಮೇಲೆ ಹತ್ತಿ ಇಳಿದು ಸರ್ಕಸ್ ಮಾಡುವುದು ತಪ್ಪಿತು ಎಂದು ಖುಷಿಯಾಯಿತು.
ಹೀಗಾಗಿ ಮೊದಲ ಪರಿಚಯದಲ್ಲೇ ಪ್ರಿಯಾ ಅವರ ಸ್ನೇಹಮಯ ದೃಷ್ಟಿ ಗಿಟ್ಟಿಸಿದಳು. ಈ ಕಾಲದಲ್ಲೂ ಹಿರಿಯರಿಗೆ ನೆರವಾಗುವ ಸಾತ್ವಿಕ ಗುಣ ಇಂದಿನ ಯುವಜನತೆಗೆ ಇದೆ ಎಂದು ಅವರಿಗೆ ಮೆಚ್ಚುಗೆಯಾಯಿತು. ನಂತರ ತಮಗೆ ಸಹಾಯ ಮಾಡಿದ ಆ ಹುಡುಗಿಯನ್ನು ಸರಿಯಾಗಿ ದಿಟ್ಟಿಸಿ ನೋಡಿದರು. ಒಳ್ಳೆಯ ಮನೆತನದ ಉತ್ತಮ ಸಂಸ್ಕಾರವಂತ ಹುಡುಗಿ ಎಂಬ ಸದ್ಭಾವನೆ ಮೂಡಿತು. ಮೇಲೆ ಲಗೇಜ್ ಜೋಡಿಸಿಕೊಂಡ ಪ್ರಿಯಾ ಕೆಳಗಿಳಿದು ಬಂದು ಅವರ ಬಳಿ ಕುಳಿತು ನಿಧಾನವಾಗಿ ಮಾತಿಗೆ ಆರಂಭಿಸಿದಳು. ಅವಕಾಶ ಸಿಗುತ್ತಲೇ ಅವಳು ತನ್ನ ಬಗ್ಗೆ ಚುಟುಕಾಗಿ ಪರಿಚಯ ನೀಡಿದಳು. ತಾನು ಡಿಗ್ರಿ ಮುಗಿಸಿದ ನಂತರ ಬೆಂಗಳೂರಿನ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿ ವಯಸ್ಸಾದ ತನ್ನ ತಾಯಿ ತಂದೆಯರಿಗೆ ಆರ್ಥಿಕ ನೆರವು ನೀಡುತ್ತಿದ್ದೇನೆ ಎಂದು ವಿವರಿಸಿದಳು. ರಾತ್ರಿ ಎಂಟು ಗಂಟೆ ಆದಾಗ ಇಬ್ಬರು ತಾವು ತಂದಿದ್ದ ಬುತ್ತಿ ಬಿಚ್ಚಿ ಪರಸ್ಪರ ಬದಲಾಯಿಸಿಕೊಂಡು ರುಚಿ ಸವಿದರು. ಪ್ರಿಯಾ ತಂದಿದ್ದ ಪುಳಿಯೋಗರೆ ಅವರಿಗೆ ಬಹಳ ಇಷ್ಟವಾಯಿತು. ಅವರು ನೀಡಿದ ಚಪಾತಿ ಪಲ್ಯ ಪ್ರಿಯಾಳಿಗೆ ಖುಷಿ ನೀಡಿತು. ಪ್ರಿಯಾಳ ಪುಳಿಯೋಗರೆ ಲೊಟ್ಟೆ ಹಾಕುತ್ತಾ, ಬಹಳ ಚೆನ್ನಾಗಿದೆ ಕಣಮ್ಮ, ನಿಮ್ಮ ಮನೆಯಲ್ಲಿ ಅಡುಗೆಯವರು ಬರ್ತಾರ? ಅಮ್ಮನಿಗೆ ಹುಷಾರು ಇರಲ್ಲ ಅಂದೆ, ಇಷ್ಟೆಲ್ಲ ಅವರೇ ಮಾಡ್ತಾರ? ಸುತ್ತು ಕೆಲಸಕ್ಕೆ ಅಂತ ಒಬ್ರು ಬರ್ತಾರೆ ಆಂಟಿ, ಆದರೆ ಅಡುಗೆ ಮನೆ ಜವಾಬ್ದಾರಿ ಮಾತ್ರ ನನ್ನದೇ. ಅಮ್ಮ ನನಗೆ ಮೊದಲಿನಿಂದ ತರಬೇತಿ ನೀಡಿದ್ದಾರೆ. ಹೀಗಾಗಿ ಪಿ ಯು ಸಿ ಸೇರಿದಾಗಿನಿಂದ ಬಹುತೇಕ ಬಹಳ ಸಹಾಯ ಮಾಡುತ್ತಾ ಡಿಗ್ರಿ ಸೇರಿದ ಬಳಿಕ ಅಮ್ಮ ಆರೋಗ್ಯ ತಪ್ಪಿದಾಗ ನಾನೇ ಪೂರ್ತಿ ಮ್ಯಾನೇಜ್ ಮಾಡ್ತೀನಿ. ನಮ್ಮ ಕೈಯಾರೆ ಅಡುಗೆ ಮಾಡೋದ್ರಿಂದ ಆರೋಗ್ಯದ ಜೊತೆಗೆ ಹೆಚ್ಚಿನ ಪ್ರೀತಿ ವಿಶ್ವಾಸ ಬೆರ್ತಿರುತ್ತೆ ಅಂತ ನನ್ನ ಅಭಿಪ್ರಾಯ. ಅವಳ ಮಾತು ಕೇಳಿ ಜಾನಕಮ್ಮ ಮುಗುಳ್ನಕ್ಕರು. ನಿನ್ನ ತಾಯಿ ನಿನಗೆ ಬಹಳ ಒಳ್ಳೆಯ ಸಂಸ್ಕಾರ ಕಲಿಸಿದ್ದಾರಮ್ಮ, ಉತ್ತಮ ಅಭ್ಯಾಸ ರೂಢಿಸಿಕೊಂಡಿದ್ದಾರೆ, ಆಮೇಲೆ ಬೇರೇನೇನು ಕಲಿಸಿದ್ದಾರೆ ಎಂದು ಯಾರ ಮನಸ್ಸಿಗೂ ನೋಯುವಂತೆ ನಡೆದುಕೊಳ್ಳಬಾರದು. ಎಷ್ಟು ಸಾಧ್ಯವೋ ಬೇರೆಯವರಿಗೆ ಸಹಾಯ ಮಾಡಬೇಕು. ನಾವು ಮೇಲೆ ಏರಲು ಪರರ ಸಹಾಯಕ್ಕಾಗಿ ಎದುರು ನೋಡಬಾರ್ದು. ಬದಲಿಗೆ ನಮ್ಮ ಕಠಿಣ ಪರಿಶ್ರಮ, ಕಷ್ಟ ಸಹಿಷ್ಣುತೆಗಳಿಂದ ಸಾಧಿಸಬೇಕು. ಪ್ರೀತಿ ವಾತ್ಸಲ್ಯದಿಂದ ಇತರರ ಮನ ಗೆಲ್ಲಬೇಕು. ಪ್ರಿಯಾ ಹೇಳ್ತಾ ಇದ್ದದ್ದನ್ನು ಜಾನಕಮ್ಮ ಆಸಕ್ತಿಯಿಂದ ಕೇಳಿಸ್ಕೊಳ್ತಾ ಇದ್ರು. ಈ ಸದ್ಗುಣಗಳ ಜೊತೆಗೆ ಹಾಡು, ಹಸೆ, ಪರೋಪಕಾರದ ಗುಣ, ಹಿರಿಯರ ಆದರ ಸತ್ಕಾರ ಇತ್ಯಾದಿಗಳ ಬಗ್ಗೆ ಹೇಳ್ಕೊಟ್ಟಿದ್ದಾರೆ. ಜಾನಕಮ್ಮನವರಿಗೆ ಪ್ರಿಯಾಳ ಒಂದೊಂದು ಮಾತು ಬಹಳ ಇಷ್ಟವಾಗತೊಡಗಿತು. ಈ ಮಧ್ಯೆ ಅವರಿಗೆ ಬಾತ್ರೂಮ್ಗೆ ಹೋಗಬೇಕೆನಿಸಿತು. ಅವರು ಅದಕ್ಕಾಗಿ ಹೊರಟಾಗ ಬೇರೆಯವರು ಇರಿಸಿದ್ದ ಬ್ರೀಫ್ ಕೇಸ್ಗೆ ಕಾಲು ತಗಲಿ ಬೀಳುವಂತಾಯಿತು. ಕಾಲಿಗೆ ಬಹಳ ನೋವಾಯಿತು. ಹೆಬ್ಬೆರಳಿನ ಬಳಿ ಸ್ವಲ್ಪ ರಕ್ತ ಕೂಡ ಜಿನುಗಿತು. ಇದನ್ನು ಗಮನಿಸಿ ಅವರ ಬಳಿ ಓಡಿ ಬಂದ ಪ್ರಿಯಾ ಹತ್ತಿರದ ಸೀಟಿನಲ್ಲಿ ಅವರನ್ನು ಕೂರಿಸಿ ಓಡಿ ಹೋಗಿ ತನ್ನ ಫಸ್ಟ್ ಏಡ್ ಬಾಕ್ಸ್ ತಂದಳು. ಅವರು ಬೆರಗಾಗಿ ಕೇಳಿದ್ರು, ನೀನು ದೂರದ ಪ್ರಯಾಣ ಹೊರಟಾಗೆಲ್ಲ ಈ ಔಷಧಿ ಬಾಕ್ಸ್ ಇಟ್ಕೊಂಡಿರ್ತೀಯ, ಹೌದಂಟಿ, ಏಟು ನನಗೇ ತಗುಲಲಿ ಅಥವಾ ಯಾರಿಗೇ ಇರಲಿ, ತಕ್ಷಣ ನೆರವಿಗೆ ಇದು ಬೇಕೇ ಬೇಕು. ಅವರಿಗೆ ಸ್ವಲ್ಪ ಬ್ಯಾಂಡೇಜ್ ಮಾಡಿ ಬಾಂಬ್ ತಿಕ್ಕಿದ್ರೆ ನನ್ನ ಮನಸ್ಸಿಗೂ ನಿರಾಳ ಎನಿಸುತ್ತೆ. ಇನ್ನೊಬ್ಬರ ಕಷ್ಟ ಸುಖಕ್ಕೆ ನೆರವಾಗುವುದೇ ನಿಜವಾದ ಮಾನವೀಯತೆ ಅಲ್ವೇ ಎನ್ನುತ್ತಾ ತಾನು ಹೇಳಿದಂತೆ ಅವರ ಹೆಬ್ಬೆರಳಿಗೆ ಲೈಟಾಗಿ ಬ್ಯಾಂಡೇಜ್ ಮಾಡಿ ಉಳುಕಾಗಿದ್ದ ಕಾಲಿನ ಭಾಗಕ್ಕೆ ಬಾಂಬ್ ಹಚ್ಚಿ ಲೇಸಾಗಿ ನೀವಿ ಉಪಚರಿಸಿದಳು. ಇದೇ ಅವಕಾಶ ಎಂದು ಅವರ ಪಾದ ಮುಟ್ಟಿ ನಮಸ್ಕರಿಸಿದಳು. ಜಾನಕಮ್ಮನವರಿಗೆ ನಿಜಕ್ಕೂ ಮನಸ್ಸು ತುಂಬಿ ಬಂತು. ಅವಳ ಬೆನ್ನು ಸವರುತ್ತಾ ಪ್ರೀತಿಯಿಂದ ವಿಚಾರಿಸಿದ್ರು. ನಿನ್ನ ತಂದೆ ಏನ್ ಮಾಡ್ತಾರಮ್ಮ? ನಿನ್ನ ತಾಯಿ ಹಿಂದೆ ಕೆಲಸಕ್ಕೆ ಹೋಗ್ತಾ ಇದ್ರೆ? ಅವಳ ಮನೆಯವರ ಬಗ್ಗೆ ತಿಳಿಯುವ ಕುತೂಹಲ ತೋರಿಸಿದರು. ಪ್ರಿಯಾ ಯಾವ ಸಂಕೋಚ ಇಲ್ಲದೆ ಸಹಜವಾಗಿ, ನಮ್ಮ ತಂದೆ ಪ್ರೈಮರಿ ಶಾಲೆಯ ರಿಟೈರ್ಡ್ ಮೇಸ್ಟ್ರು, ಈಗ ಮನೆ ಹತ್ರ ಒಂದಿಷ್ಟು ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾರೆ. ನಮ್ಮ ತಾಯಿಗೆ ಹೆಚ್ಚು ದಿನ ಆರೋಗ್ಯ ಸರಿ ಇರಲ್ಲ, ಬೆಡ್ ರೆಸ್ಟ್. ಅವಕಾಶ ಆದಾಗ ಎದ್ದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳ್ತಾರೆ. ನನ್ನ ತಮ್ಮ ಇಂಜಿನಿಯರಿಂಗ್ ಕಲಿತಾ ಇದ್ದಾನೆ. ನಾನೇ ಹಿರಿ ಮಗಳು. ನಾನು ಎಂ ಎನ್ ಸಿಯಲ್ಲಿ ಕೆಲಸಕ್ಕಿದ್ದೇನೆ. ತಿಂಗಳಿಗೆ ನಲವತ್ತು ಸಾವಿರ ರೂಪಾಯಿ ಸಂಬಳ. ಮನೆ ನಡೆಸುವ ಜವಾಬ್ದಾರಿ ನನ್ನದೇ. ಇಷ್ಟರಲ್ಲಿ ಪ್ರಮೋಷನ್ ಆಗಬಹುದೆಂದು ಕಾಯ್ತಾ ಇದ್ದೇನೆ. ನಾವು ತುಂಬ ಅನುಕೂಲರಸ್ತರಲ್ಲ ಆಂಟಿ, ಸಣ್ಣ ಬಾಡಿಗೆ ಮನೆಯಲ್ಲಿದ್ದೇವೆ. ಹಣ ಮುಖ್ಯ ಅಲ್ವೇ ಅಲ್ಲಮ್ಮ, ರೂಪಕ್ಕಿಂತ ಗುಣ ಮುಖ್ಯ. ಮತ್ತೆ ಬೇರೇನು ಹವ್ಯಾಸಗಳಿವೆ ನಿನಗೆ ಎಂದು ಅಕ್ಕರೆಯಿಂದ ವಿಚಾರಿಸಿದರು. ನನ್ನ ತಾಯಿ ಮದುವೆಗೆ ಮುಂಚೆ ಭರತನಾಟ್ಯದಲ್ಲಿ ಪ್ರವೀಣೆ ಎನಿಸಿದ್ದರು. ಅನಾರೋಗ್ಯದ ಕಾರಣ ಅದನ್ನು ಮುಂದುವರಿಸಲಿಲ್ಲ. ಹೀಗಾಗಿ ನನಗೆ ಮನೆ ಮಟ್ಟಿಗೆ ಸಂಗೀತ, ನೃತ್ಯ ಸಹ ಕಲಿಸಿದ್ದಾರೆ. ಅದರಲ್ಲಿ ಉತ್ತಮ ಅಭಿರುಚಿ ಇದೆ. ಹಾಗೆ ಕವಿತೆ ಬರೆಯುವುದು, ಕನ್ನಡ ಸಾಹಿತ್ಯದಲ್ಲಿ ಅಪಾರ ಆಸಕ್ತಿ. ತ್ರಿವೇಣಿ, ಮಾಸ್ತಿ, ಕಾರಂತರ ಕಾದಂಬರಿಗಳನ್ನೆಲ್ಲ ಓದಿದ್ದೇನೆ. ಫೋಟೋಗ್ರಫಿ ನನ್ನ ಮತ್ತೊಂದು ಹವ್ಯಾಸ. ಬಗೆ ಬಗೆಯ ಹೊಸ ವ್ಯಂಜನ ತಯಾರಿಸಿ ವಿಶೇಷ ಸಂದರ್ಭಗಳಲ್ಲಿ ಎಲ್ಲರಿಗೂ ಬಡಿಸಿ ಅತಿಥಿಗಳ ಮೆಚ್ಚುಗೆ ಗಳಿಸುವುದು ತುಂಬ ಇಷ್ಟ. ರೈಲು ವೇಗವಾಗಿ ಮುಂದೆ ಓಡ್ತಾ ಇತ್ತು. ಇತ್ತ ಪ್ರಿಯ ಜಾನಕಮ್ಮನವರ ಮಾತುಕತೆ ಸರಾಗವಾಗಿ ನಡೀತಾ ಇತ್ತು. ಕೊನೆಗೆ ಜಾನಕಮ್ಮ ಮುಖ್ಯ ಘಟ್ಟಕ್ಕೆ ಬಂದರು. ನನಗೊಬ್ಬ ಮಗ ಇದ್ದಾನೆ, ಸ್ವರೂಪ್. ಅವನು ಬೆಂಗಳೂರಿನಲ್ಲಿ ದೊಡ್ಡ ಅಂತಾರಾಷ್ಟ್ರೀಯ ಎಂ ಎನ್ ಸಿ ಕಂಪನಿಯಲ್ಲಿ ಅತಿ ಉನ್ನತ ಹುದ್ದೆಯಲ್ಲಿ ಸಂಪಾದಿಸ್ತಾ ಇದ್ದಾನೆ. ಸ್ವರೂಪನ ಹೆಸರು ಕೇಳುತ್ತಲೇ ಅವಳ ಕಣ್ಣುಗಳಲ್ಲಿ ಹೊಳಪು ತುಂಬಿಕೊಂಡಿತು. ತಕ್ಷಣ ಅವರು ಮಾತಿನ ವರಸೆ ಬದಲಾಯಿಸಿ, ಅತ್ಸರಿ ಕಣಮ್ಮ, ನಿನಗೆ ಯಾರೂ ಬಾಯ್ ಫ್ರೆಂಡ್ ಇಲ್ವೇ ಎಂದರು. ಪ್ರಿಯ ಎರಡು ಕ್ಷಣ ಅವರ ಕಣ್ಣುಗಳನ್ನೇ ದಿಟ್ಟಿಸಿ ಸತ್ಯ ಸುಳ್ಳು ಏನ್ ಹೇಳಲಿ ಎಂದು ಯೋಚಿಸಿ ಇದ್ದಾನೆ ಎಂದಳು. ಓ, ನೀನವನನ್ನು ಬಹಳ ಪ್ರೇಮಿಸ್ತೀಯ, ಅವನನ್ನೇ ಮದುವೆ ಆಗಬೇಕು ಅಂತ ಇದೆಯಾ? ಇಂಥ ಸಂದಿಗ್ಧ ಪ್ರಶ್ನೆಗೆ ಅವಳು ಏನ್ ತಾನೇ ಉತ್ತರಿಸ್ತಾಳೆ? ಇಂಥ ಪ್ರಶ್ನೆಗೆ ಸತ್ಯ ಹೇಳುವುದಕ್ಕಿಂತ ನೇರವಾಗಿ ಹ್ಞೂ ಎಂದು ಬಿಟ್ಟರೆ ತನ್ನ ಕಾಲ ಮೇಲೆ ತಾನೇ ಕೊಡಲಿ ಹಾಕಿಕೊಂಡಂತಾಗುತ್ತದೆ. ಏನೋ ಒಂದು ಉತ್ತರ ಕೊಡಬೇಕಿತ್ತು. ಹೀಗಾಗಿ ನಗು ನಗುತ್ತಲೇ ಮಾತು ತೇಲಿಸುತ್ತಾ, ಆಂಟಿ, ಮದುವೆ ಆಗಬೇಕು ಅಂತ ಬಯಸ್ತಾ ಇದ್ದೀನಿ, ಆದರೆ ಮುಂದೆ ಇನ್ನೇನು ಕಷ್ಟ ಕಾದಿದ್ಯೋ ಅಂತ ಭಯ ಆಗುತ್ತೆ. ಅಂದ ಹಾಗೆ ನೀವು ನಿಮ್ಮ ಮಗನಿಗಾಗಿ ಎಂತಹ ಸೊಸೆ ಆರಿಸಬೇಕು ಅಂತ ಇದ್ದೀರಿ? ಪ್ರಾಮಾಣಿಕಳು, ಬುದ್ಧಿವಂತೆ, ಸುಸಂಸ್ಕೃತೆ, ಹೃದಯದಿಂದ ಸುಂದರಳಾಗಿ ಇರಬೇಕು. ಇಬ್ಬರೂ ಪರಸ್ಪರ ಸ್ವಲ್ಪ ಹೊತ್ತು ಹಾಗೆ ನೋಡುತ್ತಾ ಇದ್ದು ಬಿಟ್ರು. ನಂತರ ಪ್ರಿಯಾ ದೃಷ್ಟಿ ತಗ್ಗಿಸಿದಳು. ಇವರಿಗೆ ಇದಕ್ಕಿಂತ ನೇರವಾಗಿ ಹಾಗೂ ಸ್ಪಷ್ಟವಾಗಿ ಹೇಗೆ ಹೇಳುವುದು ಎಂದು ಗೊತ್ತಾಗಲಿಲ್ಲ. ಇಬ್ಬರು ಆ ಕುರಿತಾಗಿ ಮತ್ತೆ ಮಾತು ಮುಂದುವರಿಸಲಿಲ್ಲ. ಪ್ರಿಯಾಳ ಮನಸ್ಸಿನಲ್ಲಿ ಮತ್ತೆ ದೊಡ್ಡ ಗೊಂದಲ ಎದ್ದಿತು. ಜಾನಕಮ್ಮ ತನ್ನನ್ನು ಸೊಸೆಯಾಗಿ ಆರಿಸಿಕೊಂಡ್ರೋ ಇಲ್ವೋ ಎಂದು ಅವಳಿಗೆ ಸ್ಪಷ್ಟ ಅರ್ಥ ಆಗಲಿಲ್ಲ. ತಕ್ಷಣ ಅವಳು ನಡೆದದ್ದನ್ನೆಲ್ಲ ಸ್ವರೂಪನಿಗೆ ಮೆಸೇಜ್ ಮಾಡಿ ತಿಳಿಸಿದ್ಲು. ಅವರು ಏನೋ ಚಿಂತಿಸುತ್ತಾ ಮೌನವಾಗಿದ್ದರು. ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಪ್ರಿಯಾ ಹಾಗೆ ಮಲಗ್ಬಿಟ್ಲು. ಅವರು ತನ್ನನ್ನು ಕೂಗಿ ಕರೆದಂತೆ ಎನಿಸಿದಾಗ ಎದ್ದು ನೋಡ್ತಾಳೆ. ಅದಾಗಲೇ ಮುಂಬೈ ಬಂದಿತ್ತು. ಇದೀಗ ಅವರಿಗೆ ಅವಳು ವಿದಾಯ ಹೇಳಲೇಬೇಕಿತ್ತು. ಸ್ಟೇಷನ್ನಿಂದ ಇಳಿದ ನಂತರ ಅವಳು ಮುಂದೆ ಬಂದು ಅವರ ಪಾದ ಮುಟ್ಟಿ ಆಶೀರ್ವಾದ ಪಡೆಯುತ್ತಾ ಹಾಗೆ ಅವರ ಕುತ್ತಿಗೆಗೆ ಜೋತು ಬಿದ್ದು ದೂರ ಸರಿತಾ ಇರುವ ನೆಂಟಳಂತೆ ಕಂಬನಿ ಮಿಡಿದಳು. ಮನಸ್ಸಿನಲ್ಲಿ ಅವಳಿಗೆ ಅರಿಯದೆ ಆತಂಕ ಮನೆ ಮಾಡಿತ್ತು. ಅವರೇ ತನಗೆ ಏನಾದರೂ ಹೇಳಲಿ ಎಂದು ಕಾದಳು. ಆದರೆ ಅವರೇನು ಹೇಳಲಿಲ್ಲ. ಅವರು ಹೋಗಬೇಕಾದಲ್ಲಿಗೆ ಉಬರ್ ಟ್ಯಾಕ್ಸಿ ಬುಕ್ ಮಾಡಿ ಲಗೇಜ್ ಇರಿಸಿಕೊಟ್ಟು ಕಣ್ಮರೆ ಆಗುವವರೆಗೂ ಅವರಿಗೆ ಕೈ ಬೀಸುತ್ತಾ ನಿಂತು ಅಲ್ಲಿಂದ ನೇರ ದಾದರ್ನಲ್ಲಿದ್ದ ತನ್ನ ಚಿಕ್ಕಮ್ಮನ ಮನೆಗೆ ಹೊರಟ್ಲು. ಇಂಟರ್ವ್ಯೂ ಸಲುವಾಗಿ ಬಂದಿರುವುದಾಗಿ ತಿಳಿಸಿ ಅಲ್ಲಿ ಎರಡು ದಿನ ಇದ್ದು ಮತ್ತೆ ಬೆಂಗಳೂರಿಗೆ ಹಿಂತಿರುಗಿದಳು. ನಂತರ ಸ್ವರೂಪ್ನನ್ನು ಭೇಟಿಯಾಗಿ ನಡೆದ ಕಥೆಯನ್ನೆಲ್ಲ ವಿವರಿಸಿದಳು. ಬಾಯ್ ಫ್ರೆಂಡ್ ವಿಷಯಕ್ಕೆ ಬಾಯಿ ತಪ್ಪಿ ಹೂ ಎಂದದ್ದನ್ನು ಹೇಳ್ಬಿಟ್ಲು. ಈಗ ಅವನಿಗೂ ಸಹ ಗೊಂದಲ ಉಂಟಾಗಿತ್ತು. ಅಮ್ಮ ಅವಳನ್ನು ಒಪ್ಕೊಂಡ್ರೋ ಇಲ್ವೋ ತಿಳಿಲೇ ಇಲ್ಲ. ಶನಿವಾರ ಅವರು ವಾಪಸ್ ಮರಳಲಿದ್ದರು. ಆ ಎರಡು ದಿನಗಳಲ್ಲಿ ಇವರಿಗೆ ಬಹಳ ಟೆನ್ಷನ್ ಕಾಡತೊಡಗಿತು. ಇದೀಗ ಅವರ ಜೀವನದ ಬಹುದೊಡ್ಡ ನಿರ್ಧಾರ ಆಗುವುದರಲ್ಲಿತ್ತು. ಅಂತೂ ಶನಿವಾರ ಸಂಜೆ ಜಾನಕಮ್ಮ ಬೆಂಗಳೂರಿಗೆ ಬಂದರು. ಸ್ವರೂಪ್ ತಾನೇ ಸ್ಟೇಷನ್ಗೆ ಹೋಗಿ ಅವರನ್ನು ಕರೆತಂದ. ಅಮ್ಮನನ್ನು ನೇರವಾಗಿ ಕೇಳುವಂತಿಲ್ಲ. ಅವರೇನು ನಿರ್ಧರಿಸಿದ್ದಾರೋ ತಿಳಿತಾ ಇಲ್ಲ. ಮತ್ತೇನು ಮಾಡುವುದು? ಅವರು ತಾವೇ ನಡೆದ ಪ್ರಸಂಗ ತಿಳಿಸಿ ಪ್ರಿಯಾ ಬಗ್ಗೆ ಹೇಳಲಿ ಎಂದು ತುದಿಗಾಲಲ್ಲಿ ಕಾದಿದ್ದ. ಆದರೆ ಹಾಗೇನೂ ನಡೀಲೇ ಇಲ್ಲ. ಆ ಭಾನುವಾರ ನೀರಸವಾಗಿ ಕಳೆಯಿತು. ಈಗಂತೂ ಅವನ ಪರಿಸ್ಥಿತಿ ಪರೀಕ್ಷೆ ಬರೆದು ರಿಸಲ್ಟ್ಗಾಗಿ ಕಾಯ್ತಾ ಇರುವ ವಿದ್ಯಾರ್ಥಿಗಿಂತಲೂ ಹೀನಾಯವಾಗಿತ್ತು. ಕೊನೆಗೆ ತಡೆಯಲಾರದೆ ತಾನೇ ಕೇಳ್ಬಿಟ್ಟ, ಅಮ್ಮ, ನಿನ್ನ ಮುಂಬೈ ಪ್ರಯಾಣ ಹೇಗಿತ್ತು? ಇಲ್ಲಿಂದ ಸುಖವಾಗಿ ಹೋಗಿ ತಲುಪಿದ್ಯಾ? ಹೋದ ಕೆಲಸ ಆಯ್ತೆ? ಎಲ್ಲ ಬಹಳ ಚೆನ್ನಾಗಿತ್ತು, ಅವರು ಚುಟುಕಾಗಿ ಉತ್ತರಿಸಿದ್ದರು. ಇವರ ತಂದೆ ಬಿಸ್ನೆಸ್ ಸಲುವಾಗಿ ಮುಂಬೈನಲ್ಲಿ ಫ್ರೆಂಡ್ ಜೊತೆ ಪಾರ್ಟ್ನರ್ ಆಗಿದ್ದರು. ಅಲ್ಲಿನ ಕೆಲವು ದಾಖಲೆಗಳಿಗೆ ಮುಂದೆ ಜಾನಕಮ್ಮನೇ ಉತ್ತರಾಧಿಕಾರಿ ಎಂದು ಕೋರ್ಟ್ನಲ್ಲಿ ಡಾಕ್ಯುಮೆಂಟೇಶನ್ ಮಾಡಿಸಬೇಕಿತ್ತು.
ಅಂತೂ ಆ ವ್ಯವಹಾರಗಳನ್ನೆಲ್ಲ ಸಲೀಸಾಗಿ ಮುಗಿಸ್ಕೊಂಡು ಬಂದಿದ್ದರು. ಅವರ ಅಣ್ಣನ ಮನೆ ಮಾತುಂಗಾದಲ್ಲಿತ್ತು. ಹೀಗಾಗಿ ಅಲ್ಲಿ ತಂಗಲು ಕಚೇರಿ ಕೆಲಸ ಮುಗಿಸಿಕೊಳ್ಳಲು ಅಣ್ಣ ನೆರವಾಗಿದ್ದರು. ಸ್ವರೂಪ್ ಮತ್ತೆ ಒಂದೆರಡು ಗಂಟೆ ಕಾಲ ಕಾದರೂ ಅಮ್ಮ ರೈಲು ಪ್ರಯಾಣದ ಬಗ್ಗೆ ಹೆಚ್ಚಿನ ವಿವರ ಏನು ಹೇಳಲೇ ಇಲ್ಲ. ಕೊನೆಗೆ ತಡೆಯಲಾರದೆ ತಾನೇ ಕೇಳ್ಬಿಟ್ಟ, ಮತ್ತೆ ಆ ಹುಡುಗಿ ನಿನ್ಜೊತೆ ಅದೇ ಕೋಚ್ನಲ್ಲಿ ಬಂದಿದ್ಲಲ್ಲ, ಪ್ರಯಾಣದಲ್ಲಿ ನಿನ್ನನ್ನು ವಿಚಾರಿಸ್ಕೊಂಡ್ಲ ಅಥವಾ ಅವಳ ಪಾಡಿಗೆ ಇದ್ದು ಬಿಟ್ಲ? ಅವಳು ಒಬ್ಳೇ ಇದ್ಲು, ನಿನ್ನದು ಮೇಲಿನ ಬರ್ತ್, ಅವಳದು ಕೆಳಗಿನ ಬರ್ತಲ್ವಾ, ಅದಕ್ಕೆ ಕೇಳಿದೆ. ಆದರೆ ಆ ಹುಡುಗಿ ಬಗ್ಗೆ ಯಾಕೆ ಕೇಳ್ತಾ ಇದೆಯಾ, ನಿನಗೆ ಗೊತ್ತೇ ಆ ಹುಡುಗಿ ಎಂದವರು ಸಹಜವಾಗಿ ಕೇಳಿದ್ರು. ತಾನು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ನೆ ಎಂದು ಅವನಿಗೆ ತಕ್ಷಣ ಗಾಬರಿಯಾಯಿತು. ಅದೇನಿಲ್ಲಮ್ಮ, ಪಾಪ ಅಷ್ಟು ದೂರದ ಪ್ರಯಾಣ, ನಿನಗೆ ಕಷ್ಟವಾಯ್ತೋ ಏನೋ ಅಂತ ವಿಚಾರಿಸ್ತಾ ಇದ್ದೆ. ಓ ಹಾಗ, ಏನು ಕಷ್ಟ ಆಗ್ಲಿಲ್ಲ ಬಿಡು, ಆ ಹುಡುಗಿ ಕೂಡ ಒಳ್ಳೆವಳೆ ಎಂದು ಸಂಜೆ ಶಾಪಿಂಗ್ ಎಂದು ಹೊರಟುಬಿಟ್ರು. ಇತ್ತ ಸ್ವರೂಪನಲ್ಲಿ ಚಡಪಡಿಕೆ ಹೆಚ್ಚಾಯಿತು. ಅಮ್ಮನಿಂದ ಹೇಗಾದರೂ ಮಾಡಿ ಬಾಯಿ ಬಿಡಿಸ್ಬೇಕು ಅಂತ ಒದ್ದಾಡ್ತಾ ಇದ್ದ. ಆದರೆ ಅವರು ಮಾತ್ರ ತುಟಿಕ್ ಪಿಟಿಕ್ ಅನ್ನುತ್ತಿರಲಿಲ್ಲ. ಅವನೇನಾದರೂ ಜಾಸ್ತಿ ಕೇಳಿದ್ರೆ ಅಮ್ಮನಿಗೆ ಅನುಮಾನ ಬರುವುದಂತೂ ನಿಜ. ಹಾಗಾಗಿ ಅದರ ಬಗ್ಗೆ ಹೆಚ್ಚು ಮಾತು ಮುಂದುವರಿಸಲು ಸಾಧ್ಯವಾಗದೆ ಸುಮ್ಮನಾದ. ರಾತ್ರಿ ಮಲಗಿದರೂ ಸರಿಯಾಗಿ ನಿದ್ದೆ ಹತ್ತುತ್ತಿರಲಿಲ್ಲ. ಮಾರನೇ ದಿನ ಬೆಳಿಗ್ಗೆ ಜಾನಕಮ್ಮನವರು ಎಲ್ಲಿಗೋ ಹೊರಟಿದ್ದರು. ಬೇಡ ಬೇಡ ಅಂದರೂ ಅಮ್ಮನಲ್ಲಿ ರೈಲಿನಲ್ಲಿ ನಡೆದ ಸನ್ನಿವೇಶ ತಿಳಿಯುವ ಕುತೂಹಲ. ಆದರೆ ಡೈರೆಕ್ಟಾಗಿ ಅವರನ್ನು ಕೇಳಲು ಭಯ. ಒಂದು ವೇಳೆ ಅಮ್ಮನಿಗೆ ತಾನು ಪ್ರಿಯಾಳನ್ನು ಪ್ರೀತಿಸುವ ವಿಷಯ ಗೊತ್ತಾದರೆ ಅವರು ಅದಕ್ಕೆ ವಿರೋಧ ಮಾಡಿ ನಮ್ಮ ಸಂಬಂಧವನ್ನು ಮುರಿದು ಹಾಕಿದರೆ ಎಂಬ ಭಯದಿಂದ ಸುಮ್ಮನಾದ. ಆದರೆ ಅವನ ಚಡಪಡಿಕೆ ನೋಡಿ ಜಾನಕಮ್ಮನವರು, ಏನೋ ಸ್ವರೂಪ, ಒಳ್ಳೆ ಬಾಲ ಸುಟ್ಟ ಬಿಕ್ಕಿನಂತೆ ಯಾಕೋ ಒದ್ದಾಡ್ತಾ ಇದ್ಯಾ, ಏನಾದರೂ ನನ್ನ ಜೊತೆ ಮಾತನಾಡಬೇಕಿತ್ತ? ಇಲ್ಲಮ್ಮ, ಏನೂ ಇಲ್ಲ, ನೀನು ಹೊರಡು. ಜಾನಕಮ್ಮನವರು ಹೊರಡುವ ಮುಂಚೆ ಒಂದು ಕ್ಷಣ ನಿಂತು ಹೇಳಿದರು. ಆದರೆ ಮೊನ್ನೆ ರೈಲಲ್ಲಿ ಸಿಕ್ಕಿದ ಹುಡುಗಿಯ ಒಂದು ವಿಷಯ ಮಾತ್ರ ನನಗೆ ಅರ್ಥವೇ ಆಗಲಿಲ್ಲ ಅಂದಾಗ ಸ್ವರೂಪನ ಕಿವಿ ನೆಟ್ಟಗಾಯಿತು. ಏನಮ್ಮ, ಏನಾಯಿತು ನಿನ್ನೆ ಅಂತ ಮತ್ತೆ ತಾಯಿಯನ್ನು ಪ್ರಶ್ನಿಸಿದ. ಅದು ರೈಲಿನಲ್ಲಿ ನನ್ನ ಎಡಗಾಲಿಗೆ ಅಲ್ಲಿ ಏಟು ತಗಲಿತು. ಪಾಪ ಆ ಹುಡುಗಿ ಏನ್ ಮಾಡಿದ್ಲು ಗೊತ್ತೇ? ಏನಾಯ್ತಮ್ಮ? ಮುಗ್ಧವಾಗಿ ಮಗರಾಯ ಪ್ರಶ್ನಿಸಿದ. ಅವಳು ಕಾಲಿಗೆ ಬ್ಯಾಂಡೇಜ್ ಕಟ್ಟುವ ನೆಪದಲ್ಲಿ ನನ್ನ ಪಾದ ಮುಟ್ಟಿ ಕಣ್ಣಿಗೊತ್ತಿಕೊಂಡು ಮೌನವಾಗಿ ಆಶೀರ್ವಾದ ಪಡೆದಳು. ನಂತರ ನಾನು ಬೇಕೆಂದೇ ಅವಳನ್ನು ನಿನಗೆ ಯಾರಾದರೂ ಬಾಯ್ ಫ್ರೆಂಡ್ ಇದ್ದಾರಾ ಅಂತ ಕೇಳಿದ್ರೆ ಎರಡು ಕ್ಷಣ ಅವಕ್ಕಾದಳು. ನನಗೆ ಏನು ಉತ್ತರ ಕೊಡಬೇಕು ಅಂತ ಯೋಚಿಸ್ತಾ ಇದ್ಲು ಅನ್ಸುತ್ತೆ. ಮತ್ತೊಂದು ವಿಷಯ ಗೊತ್ತೇ, ನನ್ನ ಬಗ್ಗೆ ಅವಳ ಬಳಿ ಹೇಳುವಾಗ ಒಬ್ಬ ಮಗನಿದ್ದಾನೆ ಸ್ವರೂಪ್ ಅಂತ ವಿವರಿಸ್ತಾ ಇದ್ದೆ. ಅವಳ ಕಣ್ಣುಗಳಲ್ಲಿ ತಕ್ಷಣ ವಿಚಿತ್ರ ಹೊಳಪು ತುಂಬಿಕೊಂಡಿತು. ತಕ್ಷಣ ದೃಷ್ಟಿ ತಗ್ಗಿಸಿದ್ಲು, ತುಸು ಮೌನವಾದ್ಲು. ಈ ಹುಡುಗಿ ಯಾಕೆ ಹೀಗೆ ಮಾಡ್ತಾ ಇದ್ದಾಳೆ ಅಂತ ಅರ್ಥವಾಗದೆ ಗೊಂದಲಕ್ಕೆ ಒಳಗಾದೆ.
ಅಮ್ಮನ ಮಾತು ಕೇಳಿ ಸ್ವರೂಪನ ಮುಖದಲ್ಲಿ ಗಾಬರಿಯ ಅಲೆಗಳು ಮೂಡಿದವು. ಅವನು ಅಮ್ಮನನ್ನೇ ದೃಷ್ಟಿಸುತ್ತಿದ್ದ. ಅವರೇನೋ ಇವರ ಪರೀಕ್ಷೆಯ ಫಲಿತಾಂಶ ಹೇಳ್ತಾರೆ ಅನ್ನುವ ಹಾಗೆ. ನಂತರ ಜಾನಕಮ್ಮ ಮುಂದುವರೆಸಿದ್ರು. ನಿನಗೆ ಮತ್ತೊಂದು ವಿಷಯ ಹೇಳಬೇಕು ಸ್ವರೂಪ್. ಅವಳು ಮಲಗಿದ್ದಾಗ ಫೋನ್ ಹತ್ರವೇ ಇರಿಸ್ಕೊಂಡಿದ್ಲು. ನಾನು ಬಾತ್ರೂಮಿಗೆ ಅಂತ ಎದ್ದು ಹೊರಬರುವಾಗ ನೋಡ್ತೀನಿ, ಸ್ವರೂಪ್ ಅಂತ ನಿನ್ನ ಹೆಸರಲ್ಲಿ ಸೇವ್ ಆಗಿದ್ದ ಹಲವು ಮೆಸೇಜ್ ಬರ್ತಾನೆ ಇತ್ತು. ಇದೇನು ಯೋಗ ಯೋಗವು, ಇವಳ ಬಾಯ್ ಫ್ರೆಂಡ್ ಹೆಸರು ಸ್ವರೂಪ್ ಇರಬಹುದೇ ಅಂದ್ಕೊಂಡೆ. ಅಲ್ಲಿಂದ ವಾಪಸ್ ಬಂದು ನೋಡ್ತೀನಿ, ಆಗ್ಲೂ ಮೆಸೇಜ್ ಬರ್ತಾ ಇತ್ತು. ಆ ಹುಡುಗಿ ಹಾಯಾಗಿ ನಿದ್ರಿಸಿಬಿಟ್ಟಿದ್ದಳು. ಮೆಸೇಜ್ ಪಾಪಪ್ ಮೋಡ್ನಲ್ಲಿತ್ತು. ಅದು ನನಗೆ ಸ್ಪಷ್ಟವಾಗಿ ಕಾಣಿಸಿತು. Don't worry Priya, ಅಮ್ಮನ ಜೊತೆ ನಿನ್ನ ಈ ಪ್ರಯಾಣ ನಮ್ಮಿಬ್ಬರಿಗೂ ಬಹಳ ಮಹತ್ವಪೂರ್ಣವಾದುದು. ಅಮ್ಮ ಒಂದ್ಸಲ ನಿನ್ನನ್ನು ಒಪ್ಕೊಂಡ್ಬಿಟ್ರೆ ನಂತರ ನಾವಿಬ್ಬರು ಶಾಶ್ವತ ಒಂದಾಗಬಹುದು. ಆಗಂತೂ ನನ್ನ ಸಂದೇಹ ತೀರಿತು, ನಂಬಿಕೆ ಮೂಡಿತು, ನೀವಿಬ್ರು ಕೂಡಿಯೇ ನನ್ನನ್ನು ಫೂಲ್ ಮಾಡ್ತಾ ಇದ್ದೀರಿ ಅಂತ. ಆ ಮಾತು ಹೇಳುವಾಗ ಅವರ ಧ್ವನಿ ಗಂಭೀರವಾಗಿತ್ತು. ಇಲ್ಲಮ್ಮ, ಹಾಗೇನೂ ಇಲ್ಲ. ಅವನು ಅಮ್ಮನ ಭುಜ ಹಿಡಿದು ವಿಶ್ವಾಸ ಮೂಡಿಸಲು ಯತ್ನಿಸಿದ. ಅದಕ್ಕೆ ಅವರು ತಕ್ಷಣ ಹಿಂದೆ ಸರಿಯುತ್ತಾ ಹೇಳಿಯೇ ಬಿಟ್ರು. ನೋಡೋ ಸ್ವರೂಪ, ಒಂದು ಮಾತು ಚೆನ್ನಾಗಿ ನೆನ್ಪಿಟ್ಕೊ. ಏನಮ್ಮ ಅದು? ಸ್ವರೂಪನಿಗೆ ನಿಜಕ್ಕೂ ಗಾಬರಿಯಾಯಿತು. ನೀನ್ ಮೆಚ್ಕೊಂಡ ಈ ಹುಡುಗಿ? ತನ್ನ ಹೃದಯದ ಬಡಿತ ನಿಂತಂತಾಯಿತು ಅವನಿಗೆ. ಅವರು ಕಿಲಕಿಲ ನಗುತ್ತಾ ಹೇಳಿದ್ರು. ಅಯ್ಯೋ ಮಂಕು ಮುಂಡೆದೆ, ಕನ್ನಡಿಯಲ್ಲಿ ಹೋಗಿ ನಿನ್ನ ಮುಖ ನೋಡ್ಕೊ, ಇಂಗು ತಿಂದ ಮಂಗನಾಗಿದ್ಯಾ, ಪರೀಕ್ಷೆಯಲ್ಲಿ ಫೇಲಾದ ವಿದ್ಯಾರ್ಥಿನಿಯಂತೆ ನಿಂತು ಬಿಟ್ಟಿದ್ಯಾ. ನಾನ್ ಹೇಳ್ತಾ ಇದ್ದದ್ದು ನಿನ್ನ ಮೆಚ್ಚಿನ ಹುಡುಗಿ ನನಗೂ ಬಹಳ ಬಹಳ ಹಿಡಿಸಿದ್ದಾಳೆ ಅಂತ. ನನಗೆ ಖಂಡಿತ ಇಂಥ ಹುಡುಗಿ ಸೊಸೆಯಾಗಿ ಬೇಕಿತ್ತು. ನಿಜಕ್ಕೂ ಈ ಪ್ರಿಯ ತುಂಬಿದ ಕೊಡ ಅನಿಸಿತು. Really I like your choice ಎಂದರು. ಅಮ್ಮನ ಮಾತು ಕೇಳಿ ಅವನಿಗೆ ಖುಷಿಯಿಂದ ಕುಣಿದಾಡುವಂತಾಯಿತು. ನೀವು ಬಯಸಿದ್ದರೆ ಬೇರೆ ರೀತಿಯಲ್ಲಿಯೇ ಮದುವೆ ಆಗಬಹುದಿತ್ತು, ಆದರೆ ಹಾಗೇನೂ ಮಾಡದೆ ನನ್ನ ಅನುಮತಿ ಸಿಗಲಿ ಅಂತ ಪ್ರಾಮಾಣಿಕವಾಗಿ ಹೀಗೆ ಪ್ರಯತ್ನಿಸಿ ಅದರಲ್ಲಿ ಆ ಹುಡುಗಿ ನಿಯತ್ತಿನಿಂದ ನಡೆದುಕೊಂಡ್ಲಲ್ಲ, ಅದು ನನಗೆ ಬಹಳ ಹಿಡಿಸಿತು. ಈಗಿನ ಕಾಲದ ಹುಡುಗರು ಹುಚ್ಚು ಮನಸ್ಸಿನವರು, ತಾವು ಹೇಳಿದ್ದೇ ಸರಿ ಮಾಡಿದ್ದೇ ಸರಿ ಎಂಬಂತೆ ಹಠ ಹೂಡ್ತಾರೆ. ಹಿರಿಯರ ಅನುಮತಿ ಆಶೀರ್ವಾದ ಇಲ್ಲದೆ ಬೇಕಾದವರನ್ನು ಕಟ್ಕೊಂಡು ಬಂದು ಎದುರಿಗೆ ನಿಲ್ಲಿಸ್ತಾರೆ ಅಂತ ಯಾವ ಕೆಲಸನೂ ಮಾಡದೆ ಹೇಗಾದರೂ ನನ್ನ ಮನಸ್ಸು ಗೆಲ್ಲಲೇಬೇಕು ಅಂತ ಆ ಹುಡುಗಿ ಅಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದು ನನಗೆ ಹೆಮ್ಮೆ ಎನಿಸಿತು. ಅಷ್ಟು ಮಾತ್ರವಲ್ಲ, ಬಾಯ್ ಫ್ರೆಂಡ್ ವಿಷಯ ಬಂದಾಗ ತನಗೆ ಯಾರೂ ಇಲ್ಲ ಅಂತ ಅವಳು ಸುಳ್ಳು ಹೇಳಲಿಲ್ಲ, ಫೋನ್ ಆಫ್ ಮಾಡಲಿಲ್ಲ. ತನ್ನ ಪ್ರಾಮಾಣಿಕತೆಯಿಂದ ಅವಳು ಗೆದ್ದಿದ್ದಾಳೆ. ಸ್ವರೂಪ್ ಓಡಿ ಬಂದು ಅಮ್ಮನನ್ನು ಅಪ್ಕೊಂಡ. ನಡಿ, ಇವತ್ತೇ ಅವರ ಮನೆಗೆ ಹೋಗಿ ಶಾಸ್ತ್ರೋಕ್ತವಾಗಿ ಹುಡುಗಿ ಕೇಳೋಣ ಎಂದಾಗ ಅವನು ಕುಣಿದಾಡಿಬಿಟ್ಟ. ಇನ್ನೇನು, ಸ್ವರೂಪ್ ಕೂಡ ರೆಡಿಯಾಗಿ ತಾಯಿ ಜೊತೆ ಪ್ರಿಯಾ ಮನೆ ಕಡೆ ಹೆಜ್ಜೆ ಹಾಕಿದ. ಬಾಗಿಲು ತೆರೆದ ಪ್ರಿಯಾಳಿಗೆ ಎದುರಿಗೆ ಜಾನಕಮ್ಮನವರನ್ನು ನೋಡಿ ಒಂದು ಸಲಕ್ಕೆ ಎದೆ ಬಡಿತ ನಿಂತ ಅನುಭವ. ಸುಮ್ಮನೆ ಆಟ ಆಡಿಸೋಣ ಅಂತ ಏನೋ ದೊಡ್ಡದಾಗಿ ನಡೆದ ಹಾಗೆ ಸ್ವರೂಪ್ ಕೂಡ ತಾಯಿಯ ಹಿಂದೆ ತಲೆ ತಗ್ಗಿಸಿ ನಿಂತಿದ್ದ.
ಏನಮ್ಮ, ಮನೆಗೆ ಬಂದವರನ್ನು ಒಳಗೆ ಕರೆಯುವುದಿಲ್ವೇ ಎಂದು ಜಾನಕಮ್ಮನವರು ಅಂದಾಗ ಸ್ವಲ್ಪ ಕನ್ಫ್ಯೂಷನ್ನಲ್ಲೇ ಬನ್ನಿ ಆಂಟಿ ಎಂದು ಒಳಗೆ ಕರೆದು ಅವರನ್ನು ಸೋಫಾ ಮೇಲೆ ಕೂರಿಸಿದಳು. ಪ್ರಿಯ ತಂದೆ ತಾಯಿಗೆ ಇವರು ಜಾನಕಮ್ಮನವರು, ಮೊನ್ನೆ ಮುಂಬೈಗೆ ಹೋಗುವಾಗ ರೈಲಿನಲ್ಲಿ ಸಿಕ್ಕಿ ಪರಿಚಯ ಆದವರು ಎಂದು ಹೇಳ್ತಾಳೆ. ಅದು ಇದು ಮಾತನಾಡುತ್ತಾ, ಏನಮ್ಮ ಪ್ರಿಯ, ನಿನಗೆ ನಾನು ಮಾತ್ರ ಪರಿಚಯನ, ನನ್ನ ಮಗನ ಪರಿಚಯ ಇಲ್ವಾ ಅಂತ ಜಾನಕಮ್ಮನವರು ಕೇಳಿದಾಗ ಅವಳಿಗೆ ಶಾಕ್ ಬಡಿದಂತಾಯಿತು. ಮುಂದೆ ಜಾನಕಮ್ಮನವರು ಎಲ್ಲ ವಿಷಯವನ್ನು ಅವಳ ತಂದೆ ತಾಯಿಗೆ ತಿಳಿಸಿ ಮನೆಯ ಸೊಸೆಯನ್ನಾಗಿ ಮಾಡುವ ಆಸೆಯನ್ನು ವ್ಯಕ್ತಪಡಿಸಿದರು. ಇದು ನಿಜಾನ ಸುಳ್ಳ ಎಂಬಂತೆ ಪ್ರಿಯ ಸ್ವರೂಪ್ನ ಮುಖ ನೋಡಿದಾಗ ಅವನು ಕಣ್ಣು ಹೊಡೆಯುತ್ತಾನೆ. ಮುಂದೆ ಹಿರಿಯರ ಆಶೀರ್ವಾದದೊಂದಿಗೆ ಇಬ್ಬರ ಮದುವೆ ನಡೆಯುತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.